ಈ ವಿಡಿಯೋದಲ್ಲಿ ನಾವು 6ನೇ ತರಗತಿ ವಿಜ್ಞಾನ ಕುತೂಹಲದಲ್ಲಿ ಅಧ್ಯಾಯ 9 ದೈನಂದಿನ ಜೀವನದಲ್ಲಿ ಬೇರ್ಪಡಿಸುವಿಕೆಯ ವಿಧಾನಗಳು ಈ ಅಧ್ಯಾಯದ ಸಂಪೂರ್ಣ ವಿವರಣೆ ಮತ್ತು ಪ್ರಶ್ನೆ ಉತ್ತರಗಳನ್ನ ನೋಡೋಣ. ಇಲ್ಲಿ ಒಂದು ನಾಣ್ಣುಡಿ ಇದೆ ನೋಡಿ, ನುಡಿಗಟ್ಟು ಕಬೀರ್ ಅವರು ಬರೆದಿರುವಂತದ್ದು. ತೂರುವಿಕೆಯು ಕಾಳುಗಳನ್ನ ಉಳಿಸಿಕೊಳ್ಳುವಾಗ ಹೊಟ್ಟು ಹಾರಿ ಹೋಗುವಂತೆ ಮಾಡುತ್ತದೆ. ಹಾಗೆಯೇ ಋಷಿಗಳು ದುರ್ಗುಣಗಳನ್ನ ತ್ಯಜಿಸುವಾಗ ಸದ್ಗುಣಗಳನ್ನ ಉಳಿಸಿಕೊಳ್ಳುತ್ತಾರೆ. ತುಂಬಾ ಚೆನ್ನಾಗೈತೆ ನೋಡ್ರಿ. ಇದನ್ನ ಬರೆದವರು ಕಬೀರ್ ಅವರು. ಕಬೀರ್ ಅವರ ದೋಹೆ ಅಂತ ಬರುತ್ತಾ, ಆ ತರ ಎರಡು ಸಾಲಿನಲ್ಲಿ ಬರೀತಾರ. ಸಾಧು ಐಸಾ ಚಾಹ್ಯೆ ಜೈಸಾ ಸುಭಾಯ್, ಸಾರ್ ಸಾರ್ ಕೋ ಗಾಹಿ ರಹೆ ತೋತಾ ದಹಿ ಉಡಾಯ್. ಬರೆದವರು ಕಬೀರ್ ಅವರು. ಇಲ್ಲಿ ನೋಡ್ರಿ, ಒಂದಿಷ್ಟು ಕಲ್ಲುಗಳನ್ನ ಆರಿಸ್ತಾ ಇದ್ದಾರೆ. ಧಾನ್ಯಗಳಲ್ಲಿನ ಕಲ್ಲುಗಳನ್ನ ಕೈಗಳಿಂದ ಆರಿಸ್ತಾ ಇದ್ದಾರೆ. ಅಂದ್ರ ಬೇರ್ಪಡಿಸುವಿಕೆ ವಿಧಾನಗಳು ಯಾವ್ಯಾವ ಬರ್ತವು ಅನ್ನೋದನ್ನ ನೋಡೋಣ. ಈಗ ನೋಡ್ರಿ, ಊಟ ಮಾಡ್ತಾ ಇದ್ದಾರೆ. ಊಟ ಮಾಡ್ಬೇಕಾರ ಕಲ್ಲು ಬಂತಂದ್ರೆ ಕೈಯಿಂದ ತೆಗಿತಾರಲ್ಲ, ಅದು ಕೈಯಿಂದ ಆರಿಸುವುದು. ಕೈಯಿಂದ ಮೊದಲನೇ ವಿಧಾನ ಕೈಯಿಂದ ಆರಿಸುವುದು. ಗೋಧಿ ಮತ್ತು ಅಕ್ಕಿಯಂತಹ ಪದಾರ್ಥಗಳೊಂದಿಗೆ ಬೆರೆತ ಸಣ್ಣ ಕಲ್ಲುಗಳು ಮತ್ತು ಹೊಟ್ಟಿನಂತಹವುಗಳನ್ನ ಮಿಶ್ರಣದಿಂದ, ಮಿಶ್ರಣ ಅಂದ್ರ ಎರಡು ಅಥವಾ ಹೆಚ್ಚು ಪದಾರ್ಥಗಳು ಬೆರೆತ ವಸ್ತುಗಳಿಗೆ ಮಿಶ್ರಣ ಅಂತಾರ, ಬೇರ್ಪಡಿಸಲು ಕೈಯಿಂದ ಆರಿಸಿ ತೆಗೆದು ಹಾಕುವ ವಿಧಾನವನ್ನ ಕೈಯಿಂದ ಆರಿಸುವುದು ಎಂದು ಕರೆಯಲಾಗುತ್ತದೆ. ಉದಾಹರಣೆಗಾಗಿ ನೋಡೋದಾದ್ರ ಅಕ್ಕಿಯಲ್ಲಿ ಬೆರೆತ ಕಲ್ಲುಗಳು, ಗೋಧಿಯಲ್ಲಿ ಬೆರೆತ ಬೇರೆ ಕಾಳುಗಳು ಬೇರೆ ಬೇರೆವು. ಇದನ್ನ ಕಣಗಳ ಗಾತ್ರ, ಬಣ್ಣ ಮತ್ತು ಆಕಾರದಲ್ಲಿನ ವ್ಯತ್ಯಾಸಗಳ ಆಧಾರದ ಮೇಲೆ ಮಾಡಲಾಗುತ್ತದೆ. ತೆಗೆಯಬೇಕಾದ ಕಣಗಳು ಕಡಿಮೆ ಪ್ರಮಾಣದಲ್ಲಿದ್ದರೆ ಮತ್ತು ಕೈಯಿಂದ ಸುಲಭವಾಗಿ ತೆಗೆಯುವಂತಿದ್ದರೆ ಕೈಯಿಂದ ಆರಿಸುವುದು ಹೆಚ್ಚು ಸೂಕ್ತವಾದ ವಿಧಾನವಾಗಿದೆ.
ಮತ್ ನೋಡೋದಾದ್ರ, ಊಟದ ಸಮಯದಲ್ಲಿ ಮಲ್ಲಿ ಮತ್ತು ವಲ್ಲಿಗೆ ಬಿಸಿ ಬಿಸಿ ತರಕಾರಿ ಪಲಾವ್ ಬಡಿಸಲಾಗುತ್ತದೆ. ಪಲಾವನ್ನು ತಿನ್ನುವಾಗ ಮಲ್ಲಿಯು ಪುಲಾವ್ನಿಂದ ಕರಿಮೆಣಸಿನ ಕಾಳುಗಳನ್ನ ಬೇರ್ಪಡಿಸಿ ಅವುಗಳನ್ನ ತನ್ನ ತಟ್ಟೆಯಲ್ಲಿ ಪಕ್ಕಕ್ಕೆ ಇಡುವುದನ್ನ ಅಜ್ಜಿಯು ಗಮನಿಸುತ್ತಾರೆ. ವಲ್ಲಿ ತಮಾಷೆಯಾಗಿ ಕೀಟಲೆ ಮಾಡುತ್ತಾಳೆ. ವಾವ್, ಇದು ಕೈಯಿಂದ ಆರಿಸುವ ವಿಧಾನವಾಗಿದೆ, ಒಳ್ಳೆಯದು. ಆಗ ಅಜ್ಜಿ ಅವರಿಗೆ ಕರಿಮೆಣಸಿನ ಪ್ರಯೋಗಗಳ ಬಗ್ಗೆ ತಿಳಿಸಿ ಮಲ್ಲಿಗೆ ಅದನ್ನ ತಿನ್ನಲು ಪ್ರೋತ್ಸಾಹಿಸುತ್ತಾರೆ. ನೆಕ್ಸ್ಟ್ ವಿಧಾನ ನೋಡೋದಾದ್ರ ಇಲ್ಲಿ ನೋಡ್ರಿ, ಬಡಿಯುವಿಕೆ ವಿಧಾನ. ಬಡಿಯುವಿಕೆ ವಿಧಾನವನ್ನ ನಾವು ರಾಗಿಯನ್ನ ತೆನೆಯಿಂದ ಬೇರ್ಪಡಿಸುವುದು, ಮತ್ತ ಅಕ್ಕಿಯನ್ನ ಭತ್ತದಿಂದ ಬೇರ್ಪಡಿಸುವುದು. ಅಕ್ಕಿಯನ್ನ ಬಡಿಯುವ ಮೂಲಕ ಅಕ್ಕಿಯ ತೆನೆಯನ್ನ ಕಾಳುಗಳನ್ನ ಬೇರ್ಪಡಿಸುವುದು, ಗೋಧಿಯನ್ನ ಬೇರ್ಪಡಿಸುವುದು, ಈ ರೀತಿ ನೋಡ್ತೀವಿ. ಆ ನಂತರ ಅವರ ಮಾವ ಅವರನ್ನ ಹೊಲಗಳಿಗೆ ಕರೆದೊಯ್ಯುತ್ತಾರೆ. ಅಲ್ಲಿ ಅವರು ಕೊಯ್ಲು ಮಾಡಿದ ಗೋಧಿ ನೋಡ್ರಿ, ಕೊಯ್ಲು ಮಾಡಿದ ಗೋಧಿಯ ಕಂತೆಗಳು ಹೊಲದಲ್ಲಿ ಬಿದ್ದಿರುವುದನ್ನ ಗಮನಿಸುತ್ತಾರೆ. ಕೆಲವು ಗೋಧಿ ಸಸ್ಯಗಳನ್ನ ಒಣಗಿಸಲು ಬಿಸಿಲಿನಲ್ಲಿ ಹರಡಲಾಗಿರುತ್ತದೆ. ಇಬ್ಬರು ತಲಾ ಒಂದೊಂದು ಗೋಧಿ ಸಸ್ಯವನ್ನ ಎತ್ತಿಕೊಂಡು ಅದಕ್ಕೆ ಅಂಟಿಕೊಂಡಿರುವ ಹಲವಾರು ಕಾಳುಗಳನ್ನ ಗಮನಿಸುತ್ತಾರೆ. ರೈತರ ಒಂದು ಗುಂಪು ಒಂದು ದೊಡ್ಡ ಮರದ ದಿಮ್ಮಿಗೆ ಗೋಧಿಯ ಕಂತೆಗಳನ್ನ ಹೊಡೆಯುತ್ತಿರುತ್ತಾರೆ. ಅಂದ್ರ ಆ ಗೋಧಿಯ ಕಂತೆಗಳನ್ನ ತಗೊಂಡು ಒಂದು ಬಡ್ಡೆಗೆ ಹೊಡೆಯುತ್ತಿರುತ್ತಾರೆ. ಇಲ್ಲಿ ನೋಡ್ರಿ, ಈ ಬಡ್ಡೆ ಗೋಧಿಯ ಕಂತೆಗಳನ್ನ ಬಡಿತಾ ಇದ್ದಾರೆ. ಅವರು ಕಾಳುಗಳನ್ನ ಬೇರ್ಪಡಿಸಲು ಕಂತೆಗಳನ್ನ ಹೊಡೆಯುತ್ತಿದ್ದಾರೆ. ಅಂದ್ರೆ ಕಾಳುಗಳನ್ನ ಬೇರ್ಪಡಿಸಲು ಕಂತೆಗಳನ್ನ ಹೊಡೆಯುತ್ತಿದ್ದಾರೆ ಎಂದು ಮಾವ ವಿವರಿಸುತ್ತಾರೆ. ಅಂದ್ರ ಗೋಧಿಯ ಕಂತೆಗಳಿಂದ ಕಾಳುಗಳನ್ನ ಬೇರ್ಪಡಿಸುವ ಈ ಪ್ರಕ್ರಿಯೆಯನ್ನ ಗೋಧಿಯ ಕಂತೆ ಅಥವಾ ರಾಗಿಯ ಕಂತೆ ಅಥವಾ ಭತ್ತದ ಕಂತೆ ಯಾವುದರಿಂದ ಆದ್ರೂ ಕಾಳುಗಳನ್ನ ಬೇರ್ಪಡಿಸಲು ಬಳಸುವ ಈ ಪ್ರಕ್ರಿಯೆಯನ್ನ ಬಡಿಯುವಿಕೆ ಅಥವಾ ಒಕ್ಕಣೆ ಮಾಡುವಿಕೆ ಎಂದು ಕರೆಯಲಾಗುತ್ತದೆ. ರೈತರು ಕಷ್ಟಪಟ್ಟು ಕೆಲಸ ಮಾಡಿದರೂ ಅವರು ತಮ್ಮ ಕೆಲಸವನ್ನ ಆನಂದಿಸುತ್ತಾರೆ. ಅವರ ಕೆಲಸ ಮಾಡುತ್ತಿರುವಾಗ ಕಾಲ ಕಾಲಕ್ಕೆ ಜನಪದ ಗೀತೆಗಳನ್ನ ಹಾಡುತ್ತಾರೆ. ನಿಮ್ಮ ಪ್ರದೇಶದ ಜನಪದ ಗೀತೆಗಳನ್ನ ಅನ್ವೇಷಿಸಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಾಡಲು ಪ್ರಯತ್ನಿಸಿ ಅಂತ ಹೇಳ್ಯಾರ. ನಿಮ್ಮಲ್ಲಿ ಯಾವ್ದಾದ್ರು ಜನಪದ ಗೀತೆಯನ್ನ ಈ ತರ ಒಕ್ಕಣೆ ಮಾಡ್ಬೇಕಂದ್ರ ಹಾಡ್ತಾ ಇದ್ರಂದ್ರ ನೆನಪಿಸ್ಕೊಳ್ಳಿ ಅಂತ.
ಸ್ವಲ್ಪ ಪ್ರಮಾಣದ ಅವಲಕ್ಕಿಯನ್ನ ಕಡಲೆ ಬೇಳೆಯೊಂದಿಗೆ ಬೆರೆಸಲಾಗಿದೆ. ಈ ಮಿಶ್ರಣವನ್ನ ಬೇರ್ಪಡಿಸಲು ಕೈಯಿಂದ ಆರಿಸುವ ವಿಧಾನವನ್ನ ಹೊರತುಪಡಿಸಿ ಬೇರೆ ಯಾವುದೇ ವಿಧಾನವನ್ನ ಆಲೋಚಿಸಬಹುದೇ? ಕೈಗಳಿಂದ ಆರಿಸುವ ವಿಧಾನ ಬೆಸ್ಟ್. ಇಲ್ಲೇ ಒಂದು ಚಟುವಟಿಕೆ ಕೊಟ್ಟರು ನೋಡ್ರಿ, ಚಟುವಟಿಕೆ ಮಾಡಿ. ಇದು ಯಾವ ವಿಧಾನ? ತೂರುವಿಕೆ ವಿಧಾನ. ಮಾರುತ ಅಥವಾ ಗಾಳಿಯ ದಿಕ್ಕು, ಮೊರ ಬಿದಿರಿನ ತಟ್ಟೆ ಅಂತಾರ ಅದಕ್ಕ. ಇದು ಹೊಟ್ಟು. ತೂರುವುದರಿಂದ ಏನಾಗ್ತಾ ಇದೆ ಅಂತ ಇಲ್ಲಿ ಕಾಳು ಒಂದ್ ಕಡೆಗೆ ಆತು, ಹೊಟ್ಟು ಒಂದ್ ಕಡೆಗೆ ಆತು. ಅಂದ್ರ ಮಾರುತದಿಂದ ಅಥವಾ ಬೀಸುವ ಗಾಳಿಯ ಮೂಲಕ ಮಿಶ್ರಣದಲ್ಲಿನ ಭಾರವಾದ ಮತ್ತು ಹಗುರವಾದ ಘಟಕಗಳನ್ನ ಬೇರ್ಪಡಿಸುವ ಈ ವಿಧಾನವನ್ನ ತೂರುವಿಕೆ, ಇಂಗ್ಲಿಷ್ನಾಗ ವಿನ್ನೋಯಿಂಗ್ ಎಂದು ಕರೆಯಲಾಗುತ್ತದೆ. ಈ ರೀತಿ ನಿಮ್ಮ ಮನೆಯಲ್ಲೂ ಮಾಡಿರ್ತೀರಿ. ಅದು ಯಾವ್ಯಾವ ಕಾಳುಗಳನ್ನ ಬೇರ್ಪಡಿಸಲು ಈ ವಿಧಾನವನ್ನ ಅನುಸರಿಸಿದ್ದೀರಿ ಅನ್ನುವುದನ್ನ ಬರೀರಿ. ನೋಡ್ರಿ, ಇನ್ನಷ್ಟು ತಿಳಿಯಲು ತಾಂತ್ರಿಕ ಬೆಳವಣಿಗೆಗಳು ಥ್ರೆಷರ್ಸ್ ಎಂದು ಕರೆಯಲ್ಪಡುವ ಒಕ್ಕಲು ಯಂತ್ರಗಳ ಅಭಿವೃದ್ಧಿಗೆ ಕಾರಣವಾಗಿದೆ. ಈ ಯಂತ್ರಗಳನ್ನ ಕಾಂಡಗಳು ಮತ್ತು ಸಿಪ್ಪೆಯಿಂದ ಧಾನ್ಯಗಳನ್ನ ಬೇರ್ಪಡಿಸಲು ಬಳಸಲಾಗುತ್ತದೆ. ಅವು ಒಕ್ಕಣೆ ಮತ್ತು ತೂರುವಿಕೆ ಎರಡೂ ಕಾರ್ಯಗಳನ್ನ ಏಕಕಾಲದಲ್ಲಿ ನಿರ್ವಹಿಸುತ್ತವೆ. ನೆಕ್ಸ್ಟ್ ನೋಡ್ರಿ, ಇಲ್ಲೇ ಜರಡಿ ಹಿಡುವಿಕೆ. ಇದು ಜರಡಿ. ಇಲ್ಲಿ ಧಾನ್ಯಗಳು ಅಥವಾ ಬೇರೆ ಪದಾರ್ಥಗಳನ್ನ ಹಾಕಿ ಈ ತರ ಅಳ್ಳಾಡ್ಸಿದ್ರ ಸಣ್ಣ ಕಾಳುಗಳು, ಸಣ್ಣ ಸಣ್ಣ ಹೊಟ್ಟು ಅಥವಾ ಸಣ್ಣ ಮಣ್ಣು ಈ ತರ ಕೆಳಗೆ ಬೀಳುತ್ತಾ, ಕಾಳು ದೊಡ್ಡ ಕಾಳುಗಳು ಅಲ್ಲೇ ಇರ್ತವು. ಇದು ಜರಡಿ ಹಿಡುವಿಕೆ. ಹಂಗಂದ್ರೆ ಏನಂತ ನೋಡ್ರಿ, ಜರಡಿಯ ರಂಧ್ರಗಳ ಮೂಲಕ ಸೂಕ್ಷ್ಮವಾದ ಹಿಟ್ಟಿನ ಕಣಗಳು ಹಾದು ಹೋಗಲು ಜರಡಿ ಹಿಡುವಿಕೆಯು ಅನುವು ಮಾಡುತ್ತದೆ. ಅಂದ್ರೆ ಜರಡಿ ಈ ಹಿಟ್ಟಾಗಿತ್ತಂದ್ರ ಹಿಟ್ಟು ಕೆಳಗಡೆ ಬರುತ್ತಾ, ಕಾಳುಗಳಿತ್ತಂದ್ರೆ ಕಾಳುಗಳು ಅಲ್ಲೇ ಉಳಿಯುತ್ತ. ಇದು ಜರಡಿ ಹಿಡುವಿಕೆ. ನೆಕ್ಸ್ಟ್ ನೋಡ್ರಿ, ಸಮುದ್ರದ ನೀರಿನಿಂದ ಉಪ್ಪನ್ನ ಪಡೆಯುವ ವಿಧಾನ.
ಯಾವ ತರ ಉಪ್ಪನ್ನ ಪಡೀತಾರ? ಸಮುದ್ರದ ನೀರಿನಿಂದ ಘನಶ್ಯಾಮ್ ಬಾಯ್ ಉತ್ತರಿಸುತ್ತಾರೆ. ಸಮುದ್ರದ ನೀರು ಲವಣಗಳು, ನೋಡ್ರಿ, ಸಮುದ್ರದ ನೀರು ಲವಣಗಳು ಮತ್ತು ನೀರಿನಲ್ಲಿ ವಿಲೀನಗೊಂಡಿರುವ ಇತರ ಕೆಲವು ಪದಾರ್ಥಗಳ ಮಿಶ್ರಣವಾಗಿದೆ. ಉಪ್ಪನ್ನ ಪಡೆಯಲು ಸಮುದ್ರದ ನೀರನ್ನ ಹೆಚ್ಚು ಆಳವಿಲ್ಲದ ಹೊಂಡಗಳಲ್ಲಿ ಸಂಗ್ರಹಿಸಲಾಗುತ್ತದೆ ಮತ್ತು ಸೂರ್ಯನ ಬಿಸಿಲಿಗೆ ಮತ್ತು ಗಾಳಿಗೆ ಒಡ್ಡಲಾಗುತ್ತದೆ. ಕೆಲವೇ ದಿನಗಳಲ್ಲಿ ಘನ ಮಿಶ್ರಣವನ್ನ ಉಳಿಸಿ ನೀರು ಸಂಪೂರ್ಣವಾಗಿ ಆವಿಯಾಗುತ್ತದೆ. ಮತ್ತಷ್ಟು ಶುದ್ಧೀಕರಣದ ಮೂಲಕ ಈ ಮಿಶ್ರಣ ಸಾಮಾನ್ಯ ಉಪ್ಪನ್ನ ಪಡೆಯಲಾಗುತ್ತದೆ. ಈ ಮಿಶ್ರಣದ ಮೂಲಕ ಸಾಮಾನ್ಯ ಉಪ್ಪನ್ನ ಪಡೆಯುತ್ತಾರೆ. ಸಮುದ್ರದ ನೀರಿನಿಂದ ಉಪ್ಪನ್ನ ಪಡೆಯುವ ವಿಧಾನ ಗೊತ್ತಾಯ್ತು ಈಗ ನಿಮ್ಗ. ಹೆಚ್ಚಿನ ಚಟುವಟಿಕೆಗಾಗಿ ಒಂದ್ ಚಟುವಟಿಕೆ ಮಾಡ್ರಿ ಅಂತ ಹೇಳ್ಯಾರ ನೋಡ್ರಿ. ಸಾಮಾನ್ಯ ಉಪ್ಪನ್ನ ಹೊಂದಿರುವ ಭಾರತದ ಕೆಲವು ಜಲಮೂಲಗಳ ಬಗ್ಗೆ ತಿಳಿದುಕೊಳ್ಳಿ. ಅಂತಹ ಒಂದು ಆಕರವೆಂದರೆ ರಾಜಸ್ಥಾನದ ಸಾಂಬಾರ್ ಸರೋವರ. ಇದು ರಾಜಸ್ಥಾನದೊಳಗೈತಿ, ಸಾಂಬಾರ್ ಸರೋವರ ಅಂತ ಕರೀತಾರೆ ಇದಕ್ಕ. ಉಪ್ಪಿನ ದ್ರಾವಣದಿಂದ ಉಪ್ಪನ್ನ ಹೇಗೆ ಬೇರ್ಪಡಿಸಬೇಕು ಅನ್ನೋದಕ್ಕೆ ಒಂದು ಚಟುವಟಿಕೆಯನ್ನು ಕೊಟ್ಟರ ಅದನ್ನ ಮಾಡಿ ನೋಡಿ, ನಿಮಗೆ ಸಿಗುತ್ತೆ ನೋಡಿ. ಆಯುರ್ವೇದ ಎಂದು ಕರೆಯಲಾಗುವ ಸಮಗ್ರ ಆರೋಗ್ಯ ಮತ್ತು ಔಷಧದ ಸಾಂಪ್ರದಾಯಿಕ ಭಾರತೀಯ ವ್ಯವಸ್ಥೆಯಲ್ಲಿ ಗಿಡಮೂಲಿಕೆಗಳು ಅಥವಾ ಸಸ್ಯಗಳ ಭಾಗಗಳನ್ನ ಪರಿಹಾರಗಳಾಗಿ ಸೂಚಿಸಲಾಗುತ್ತದೆ. ವಿವಿಧ ಔಷಧೀಯ ಸಸ್ಯಗಳ ಬೇರುಗಳು, ಎಲೆಗಳು, ಹೂಗಳು ಅಥವಾ ಬೀಜಗಳಂತಹ ಈ ಪದಾರ್ಥಗಳನ್ನ ಹೆಚ್ಚಾಗಿ ನೆರಳಿನಲ್ಲಿ ಒಣಗಿಸಲಾಗುತ್ತದೆ. ಈ ಅಭ್ಯಾಸವು ಔಷಧದ ಪ್ರಮುಖ ಭಾಗವನ್ನ ಬಿಟ್ಟು ಹೆಚ್ಚುವರಿಯಾಗಿರುವ ನೀರಿನ ಆವೀಕರಣವನ್ನ ಸುಗಮಗೊಳಿಸುತ್ತದೆ. ನೋಡ್ರಿ, ಆಯುರ್ವೇದದೊಳಗು ಇಂತಹ ಉಲ್ಲೇಖಗಳವು. ಈಗ ನಾವೀಗ ಪರೀಕ್ಷಿಸೋಣ ಅಂತ ಒಂದು ಚೀನಾ ಪಾತ್ರೆ, ತಂತಿ ಜಾಲರಿ, ಮಧ್ಯಸಾರ ದೀಪವನ್ನ ತಗೊಂಡು ಉಪ್ಪಿನ ದ್ರಾವಣವನ್ನು ಹೊಂದಿರೋ ಚೀನಾ ಪಾತ್ರೆಯನ್ನ ಕಾಯಿಸುತ್ತಿರುವುದು. ಉಪ್ಪಿನ ಹಂಗ ಒಂದ್ ಈ ಚಟುವಟಿಕೆ ಯಾವ ರೀತಿ ಅಂತ ಹೇಳ್ಬಿಡ್ತೀನಿ ನೋಡ್ರಿ. ಉಪ್ಪನ್ನ ನೀರಿನಲ್ಲಿ ಕರಗಿಸಿ ಅದನ್ನ ಬೆಂಕಿಯ ಜಳಕ್ಕೆ ಅಥವಾ ಇಲ್ಲೇ ಇದಲ್ಲ ಕಾಯಿಸುತ್ತಿರುವುದು. ಈ ತರ ಕಾಯಿಸಿದ್ರ ನೀರು ಆವಿಯಾಗಿ ಮತ್ತೆ ಉಪ್ಪು ದೊರೆಯುತ್ತ. ಮಾಡಿ ನೋಡಿ, ಚೆನ್ನಾಗಿದೆ ಇದು ಪ್ರಯೋಗ.
ಇಲ್ಲಿ ನೋಡ್ರಿ, ಓಯ್ ಅಕ್ಕಿ ಮತ್ತು ಬೇಳೆಕಾಳುಗಳನ್ನ ತೊಳೆಯಲು ಮತ್ತು ಸ್ವಚ್ಛಗೊಳಿಸಲು ಸಹ ಬಸಿಯುವಿಕೆಯನ್ನ ಬಳಸಲಾಗುತ್ತದೆ. ಈಗ ಬಸಿಯುವಿಕೆಯ ಬಗ್ಗೆ ನೋಡೋದು. ಇಲ್ಲಿ ಬಸಿಯುವಿಕೆ ಮಾಡ್ತಾ ಇದಾರಲ್ಲ, ಅಕ್ಕಿಯೊಳಗ ಧೂಳಿನ ಕಣಗಳಿತ್ತಂದ್ರ ಅದನ್ನ ಅನ್ನ ಮಾಡ್ಬೇಕಂದ್ರೆ ಹೆಂಗ್ ಮಾಡ್ತಾರ, ತೊಳಿತಾರ. ನೋಡ್ರಿ, ನಮ್ಮ ಸುತ್ತಲಿನ ಸಾಮಗ್ರಿಗಳು ಎಂಬ ಅಧ್ಯಾಯದಲ್ಲಿ ಎಣ್ಣೆಯು ನೀರಿನೊಂದಿಗೆ ಬೆರೆಯುವುದಿಲ್ಲ ಮತ್ತು ಕೆಲ ಸಮಯದವರೆಗೆ ಅಲುಗಾಡದಂತೆ ಇಟ್ಟಾಗ ಪ್ರತ್ಯೇಕ ಪದರವನ್ನ ರೂಪಿಸುತ್ತದೆ. ಇದಕ್ಕ ಇಮ್ಮಿಸಿಬಲ್ ಲಿಕ್ವಿಡ್ಸ್ ಅಂತ ಹೇಳ್ತಾರ. ಈಗ ಅದನ್ನ ನೋಡೇವಿ. ಎಣ್ಣೆ ಮತ್ತು ನೀರನ್ನ ಬೇರ್ಪಡಿಸಲು ನೀವು ಯಾವ ಬೇರ್ಪಡಿಸುವಿಕೆ ವಿಧಾನವನ್ನ ಬಳಸುವಿರಿ, ಯಾವ್ದು ಬಳಸ್ತೀರಿ ಅನ್ನೋದನ್ನ ಕಮೆಂಟ್ ಮಾಡಿ ನೋಡೋಣ. ಇಲ್ಲಿ ನೋಡ್ರಿ, ಚಹಾ ಎಲೆಗಳನ್ನ ಚಹಾದಿಂದ ಬೇರ್ಪಡಿಸುವ ಈ ಪ್ರಕ್ರಿಯೆಯನ್ನ ಸೋಸುವಿಕೆ ಅಂತ ಕರೀತಾರ. ಸೋಸುವಿಕೆ. ಈಗ ಇನ್ನೊಂದು ಯಾವ್ದು ಅಂದ್ರ ಚಹಾ ಎಲೆಗಳನ್ನ ಚಹಾ ಹಾಸಿದ ನಂತರ ಬೇರ್ಪಡಿಸುವ ವಿಧಾನವನ್ನ ಸೋಸುವಿಕೆ, ಫಿಲ್ಟ್ರೇಷನ್ ಅಂತ ಕರೀತಾರ. ಸೋಸುಕಾಗದ, ಒಂದು ಮಡಿಕೆ, ಎರಡು ಮಡಿಕೆ, ಶಂಕು, ಈ ರೀತಿ ಮಾಡ್ಬೇಕು ಅಂತ ತೋರಿಸ್ತಾ ಇದ್ದಾರೆ. ಸೋಸು ಕಾಗದದ ಆಲಿಕೆ, ಕೆಸರು ನೀರು, ತ್ರಿಪಾದ ಸ್ತಂಭ, ಕೋನಿಕಲ್ ಫ್ಲಾಸ್ಕ್. ಇದಕ್ಕೆ ಕೋನಿಕಲ್ ಫ್ಲಾಸ್ಕ್ ಅಂತಾರ. ಯಾವ ರೀತಿ ಕೆಸರು ನೀರನ್ನ ಶುದ್ಧವಾದ ಸ್ವಲ್ಪ ಶುದ್ಧ ರೀತಿಯಲ್ಲಿ ತೆಗೆದುಕೊಳ್ಳುವುದು ಅನ್ನೋದನ್ನ ಪ್ರಯೋಗದ ಮೂಲಕ ತೋರಿಸಲಾಗುತ್ತಿದೆ. ಸೋಸುವಿಕೆ ವಿಧಾನ ಇದು. ಸೋಸು ಕಾಗದವನ್ನ ಹೊರತುಪಡಿಸಿ ಹತ್ತಿ, ಇದ್ದಿಲು ಮತ್ತು ಮರಳಿನಂತಹ ಅನೇಕ ವಸ್ತುಗಳನ್ನ ಸೋಸುಕಗಳಾಗಿ ಬಳಸಬಹುದು. ಸೋಸುಕದ ಆಯ್ಕೆಯು ಬೇರ್ಪಡಿಸಬೇಕಾದ ವಸ್ತುವಿನ ಕಣಗಳ ಗಾತ್ರವನ್ನ ಅವಲಂಬಿಸಿರುತ್ತದೆ. ಹೌದು, ಇನ್ನಷ್ಟು ತಿಳಿಯಲು ಇದು ನಾವೀಗ ವಿನ್ಯಾಸಗೊಳಿಸೋಣ, ರೂಪಿಸೋಣ ಅಂತ ಹೇಳಾರ. ನಿಮ್ಗೆ ಇದು ಗೊತ್ತೇ ನೋಡ್ಬಿಡ್ರಿ. ಆರಂಭದಲ್ಲಿ ಚಹಾ ಚೀಲಗಳನ್ನ ರೇಷ್ಮೆ ಅಂತ ಮೃದುವಾದ ಬಟ್ಟೆ ಅಂತ ಮಾಡಲಾಗುತ್ತಿತ್ತು. ಏಕೆಂದರೆ ಅದು ಚಹಾ ಎಲೆಗಳನ್ನ ಹಿಡಿದಿಟ್ಟುಕೊಂಡು ನೀರನ್ನ ಹಾದು ಹೋಗಲು ಬಿಡುತ್ತಿತ್ತು. ರೇಷ್ಮೆ ಗಟ್ಟಿಯಾದ ಎಳೆಯಾಗಿದ್ದು ಬಿಸಿ ನೀರಿಗೆ ಹಾಕಿದಾಗ ಬೇರ್ಪಡುತ್ತಿರಲಿಲ್ಲ. ನಂತರ ಜನರು ಜಾಲರಿ ಅಥವಾ ಮಸ್ಲಿನ್ ಅನ್ನ ಬಳಸಲು ಪ್ರಾರಂಭಿಸಿದರು. ಕ್ರಮೇಣ ಸೋಸು ಕಾಗದವನ್ನ ಬಳಸಲು ಪ್ರಾರಂಭಿಸಿದರು. ಇಂದಿನ ಬಹುತೇಕ ಚಹಾ ಚೀಲಗಳನ್ನ ಸೋಸು ಕಾಗದದಿಂದಲೇ ತಯಾರಿಸಲಾಗುತ್ತದೆ. ಈ ರೀತಿ ನೀವು ಚಹಾ ಮಾಡೋದು ಗೊತ್ತಿತ್ತಂದ್ರ ಚಹಾವನ್ನ ಹೇಗೆ ಅದರ ಪುಡಿಯಿಂದ ಅದರ ಎಲೆಯಿಂದ ಬೇರ್ಪಡಿಸ್ತೀವಿ ಅಂತ ನೋಡಿರ್ತೀರಿ. ಮೀನನ್ನ ಹಿಡಿಯಲು ಬಲೆಯನ್ನ ಬಳಸ್ತಾ ಇದ್ದಾರೆ ನೋಡ್ರಿ ಇಲ್ಲಿ.
ಇಲ್ಲೊಂದು ನೋಡಿ ಇದನ್ನ, ನದಿ ಮತ್ತು ಸಾಗರ ಮಾಲಿನ್ಯದ ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸಲು ಒಂದು ಕವಿತೆಯನ್ನ ರಚಿಸೋಣ. ಇಲ್ಲಿ ಕೆಲವು ಸಾಲುಗಳನ್ನ ಬರೆಯಲಾಗಿದೆ, ಹೆಚ್ಚಿನ ಸಾಲುಗಳನ್ನ ನೀವು ಸೇರಿಸಿ ಅಂತ ಹೇಳ್ಯಾರ. ನನ್ನ ಕುತ್ತಿಗೆಯಲ್ಲಿ ಪ್ಲಾಸ್ಟಿಕ್ ತುಂಡು, ನೋವಿನಲ್ಲಿ ನಾನು ಅಳುತ್ತಿದ್ದಂತೆ. ಕೊಯ್ಲಾಸ್ ಕೊಯ್ಲಾಸ್ ನೀನು ಎಲ್ಲಿದ್ದೀಯಾ ಪ್ರಿಯ? ಅಪ್ಪ ಮೀನು ಅಳುತ್ತದೆ ಮತ್ತು ಅಮ್ಮ ಮೀನು ಕಣ್ಣೀರು ಹಾಕುತ್ತದೆ. ಇನ್ನು ಏನಾದರೂ ಇತ್ತಂದ್ರೆ ಸೇರಿಸಿ ಅಂತ ಲೈನ್ ಕೊಟ್ರಲ್ಲಿ. ಹಾನಿಯ ಅರಿವಿದ್ದರೂ ಅವರು ಅದನ್ನ ಹರಿಯಲು ಬಿಡುವರು. ಕೊಯ್ಲಾಸ್ ತಾಯಿಯ ದುಃಖವನ್ನ ನಿಧಾನವಾಗಿ ಕೇಳುತ್ತದೆ. ಈ ರೀತಿ ಪ್ಲಾಸ್ಟಿಕ್ ಮಾಲಿನ್ಯವನ್ನ ಮೂಲದಲ್ಲಿಯೇ ತಡೆಗಟ್ಟಿ ನದಿಗಳು ನಮ್ಮ ಬೃಹತ್ ಸಂಪನ್ಮೂಲಗಳು. ಹೌದು. ನಿಮ್ಮ ಪೋಷಕರೊಂದಿಗೆ ಚರ್ಚಿಸಿ ಅಂತ ಒಂದು ಸೆಂಟೆನ್ಸ್ ಅನ್ನು ಕೊಟ್ಟರು ನೋಡ್ರಿ. ನಿಮ್ಮ ಮನೆಯಲ್ಲಿ ಒಂದು ಬಟ್ಟಲು ಹಾಲು ಹುಳಿಯಾಗಿದೆ, ನೀವು ಅದನ್ನ ಬೇರೆ ರೀತಿಯಲ್ಲಿ ಹೇಗೆ ಬಳಸಬಹುದು ಎಂದು ನಿಮ್ಮ ಪೋಷಕರೊಂದಿಗೆ ಚರ್ಚಿಸಿ. ಅಲ್ಲದೆ ಈ ಪ್ರಕ್ರಿಯೆಯಲ್ಲಿ ನೀವು ಬೇರ್ಪಡಿಸುವಿಕೆ ಯಾವ ವಿಧಾನವನ್ನ ಬಳಸುವಿರಿ? ನೋಡ್ರಿ, ಹಾಲು ಮೊಸರಾಗೈತಿ, ನಂತರ ವಿಧಾನ ಏನು? ಕಡೆಯುವಿಕೆ. ಈ ರೀತಿ ಕಡೆಯುವಿಕೆ ಅಂತ ಆ ಮೊಸರಿನಲ್ಲಿದ್ದಂತಹ ಬೆಣ್ಣೆಯ ಅಂಶವನ್ನ ತೆಗೆದು ಮಜ್ಜಿಗೆ ಮಾಡ್ತಾರೆ ಇದರಿಂದ. ಚಿತ್ರದಲ್ಲಿ ಒಬ್ಬ ಮಹಿಳೆ ಬೆಣ್ಣೆಯನ್ನ ಬೇರ್ಪಡಿಸಲು ದೊಡ್ಡ ಕಡಗೋಲನ್ನ ಬಳಸಿ, ಒಬ್ಬ ಮಹಿಳೆ ಬೆಣ್ಣೆಯನ್ನ ಬೇರ್ಪಡಿಸಲು ದೊಡ್ಡ ಕಡಗೋಲನ್ನ ಬಳಸಿ ಮೊಸರನ್ನ ಕಡಿಯುತ್ತಿದ್ದಾಳೆ ಎಂದು ಅಂಗಡಿಯವನು ವಿವರಿಸುತ್ತಾನೆ. ಈ ಪ್ರಕ್ರಿಯೆಯಲ್ಲಿ ಹಗುರವಾದ ಬೆಣ್ಣೆ ಮೇಲ್ಭಾಗದಲ್ಲಿ ತೇಲಿದರೆ ಮಜ್ಜಿಗೆ ಕೆಳಗೆ ಉಳಿಯುತ್ತದೆ. ನೀವು ಈ ವಿಧಾನವನ್ನ ನೋಡಿರ್ತೀರಿ, ಕಡಿಯುವಿಕೆ ವಿಧಾನ. ಮಜ್ಜಿಗೆ ತಯಾರಿಸಲು ಬಳಸುವ ವಿದ್ಯುತ್ ಚಾಲಿತ ಒಂದು ಅಡಿಗೆ ಉಪಕರಣವನ್ನ ನೀವು ಹೆಸರಿಸಬಲ್ಲಿರಾ? ಗ್ರೈಂಡರ್. ಗ್ರೈಂಡರ್ ಈಗ ಮಜ್ಜಿಗೆಯನ್ನ ತಡೆಯಲು ಗ್ರೈಂಡರ್ ಅನ್ನ ಬಳಸಲಾಗುತ್ತದೆ. ನೆಕ್ಸ್ಟ್ ನೋಡ್ರಿ, ಕಾಂತೀಯ ಬೇರ್ಪಡಿಸುವಿಕೆ. ಇಲ್ಲೇ ಕಾಂತ ಇದೆ, ಇಲ್ಲಿ ಕಬ್ಬಿಣದ ಚೂರುಗಳದವು, ಮಣ್ಣು ಅದು ಇದು ಅದ್ರೊಳಗೆ ಆ ಕಬ್ಬಿಣದ ಚೂರುಗಳದವು, ಅದನ್ನ ಕಾಂತದಿಂದ ಬೇರ್ಪಡಿಸಲಾಗುತ್ತಿದೆ. ಈ ವಿಧಾನವನ್ನ ನೋಡ್ರಿ. ಕಾಂತವನ್ನ ಬಳಸಿಕೊಂಡು, ಅಂದ್ರೆ ಕಾಂತದ ಕಡೆಗೆ ಆಕರ್ಷಿಸುವ ವಸ್ತುಗಳನ್ನ ಕಾಂತೀಯ ವಸ್ತುಗಳು ಎಂದು ಕರೆಯಲಾಗುತ್ತದೆ. ಇದು ನಿಮ್ಗೆ ಗೊತ್ತು. ಕಬ್ಬಿಣವು ಒಂದು ಕಾಂತೀಯ ವಸ್ತುವಿಗೆ ಸಾಮಾನ್ಯ ಉದಾಹರಣೆಯಾಗಿದೆ. ಕಾಂತವನ್ನ ಬಳಸಿಕೊಂಡು ಕಾಂತೀಯ ಮತ್ತು ಅಕಾಂತೀಯ ವಸ್ತುಗಳನ್ನ ಬೇರ್ಪಡಿಸುವುದನ್ನ ಕಾಂತೀಯ ಬೇರ್ಪಡಿಸುವಿಕೆ ಎಂದು ಕರೆಯಲಾಗುತ್ತದೆ.
ಕಾಂತೀಯ ಬೇರ್ಪಡಿಸುವಿಕೆ ಇನ್ನಷ್ಟು ತಿಳಿಯಲು ಇಲ್ಲೊಂದು ಇದನ್ನು ಕೊಟ್ಟರು ನೋಡ್ರಿ. ಇತ್ತೀಚಿನ ದಿನಗಳಲ್ಲಿ ಮರುಚಕ್ರೀಕರಣ ಮಾಡುವವರು ಕಬ್ಬಿಣದ ವಸ್ತುಗಳನ್ನ ತ್ಯಾಜ್ಯದ ರಾಶಿಯಿಂದ ಬೇರ್ಪಡಿಸಲು ಕಾಂತಗಳನ್ನ ಬಳಸುತ್ತಾರೆ. ಅನೇಕ ಕೈಗಾರಿಕೆಗಳಲ್ಲಿ ತ್ಯಾಜ್ಯ ವಸ್ತುಗಳು ಹೆಚ್ಚು ವ್ಯರ್ಥ ಕಬ್ಬಿಣವನ್ನ ಹೊಂದಿರುತ್ತದೆ. ಇದನ್ನ ಕ್ರೇನ್ಗೆ ಅಳವಡಿಸಲಾದ ಕಾಂತಗಳನ್ನ ಬಳಸಿಕೊಂಡು ತ್ಯಾಜ್ಯ ವಸ್ತುಗಳ ರಾಶಿಯಿಂದ ಬೇರ್ಪಡಿಸಲಾಗುತ್ತದೆ. ವ್ಯರ್ಥ ಕಬ್ಬಿಣವನ್ನ ಮರುಚಕ್ರೀಕರಣ ಮಾಡಬಹುದು ಮತ್ತು ಮರುಬಳಕೆ ಮಾಡಬಹುದು. ಸುಮ್ಮನೆ ವೇಸ್ಟ್ ವೇಸ್ಟ್ ಅಂತ ಒಗೆದಿರುವಂತಹ ಕಬ್ಬಿಣವನ್ನ ಈ ತರ ಕಾಂತವನ್ನ ಬಳಸಿ ತೆಗೆದುಕೊಂಡು ಒಂದ್ ಕಡೆ ಸಂಗ್ರಹಿಸಿ ಅದನ್ನ ಬೇರೆ ವಸ್ತುಗಳ ತಯಾರಿಕೆಗೆ ಬಳಸಬಹುದು ಅಂತ ಕೊಟ್ರು. ಈಗ ಮತ್ತೊಂದು ಚಟುವಟಿಕೆ ಇದೆ ನೋಡಿ ಇದನ್ನ. ಇದಿಷ್ಟು ಈ ಪಾಠ ತುಂಬಾ ಚೆನ್ನಾಗೈತಿ. ಈ ಪಾಠ ಏನು ಅಂತ ಗೊತ್ತಾಯ್ತು. ಈಗ ಪ್ರಶ್ನೆ ಉತ್ತರಗಳನ್ನ ನೋಡೋಣ. ನಿಮ್ಮ ಕಲಿಕೆಯನ್ನ ವಿಸ್ತರಿಸೋಣ. ನೋಡ್ರಿ, ಬೇರ್ಪಡಿಸುವ ಪ್ರಕ್ರಿಯೆಯಲ್ಲಿ ಕೈಯಿಂದ ಆರಿಸುವಿಕೆಯು ಯಾವ ಉದ್ದೇಶವನ್ನ ಈಡೇರಿಸುತ್ತದೆ ಅಂದ್ರ ವಿಂಗಡಣೆಯನ್ನ ಈಡೇರಿಸುತ್ತದೆ. ನೆಕ್ಸ್ಟ್ ಎರಡನೇದ್ದು, ಕಡೆಯುವಿಕೆ ಆರ್ ಚರ್ನಿಂಗ್ ವಿಧಾನವನ್ನ ಬಳಸಿಕೊಂಡು ಕೆಳಗಿನವುಗಳಲ್ಲಿ ಯಾವ ವಸ್ತುಗಳನ್ನ ಸಾಮಾನ್ಯವಾಗಿ ಬೇರ್ಪಡಿಸಲಾಗುತ್ತದೆ? ಯಾವುದಂತ ನೋಡಿದ್ವಲ್ಲ ಆಗೆಲ್ಲಗ, ಹಾಲಿನಿಂದ ಕೆನೆ ಅಥವಾ ಮೊಸರಿನಿಂದ ಬೆಣ್ಣೆಯನ್ನು ತೆಗೆಯುವುದು. ಸೋಸುವಿಕೆ ಸಾಮಾನ್ಯವಾಗಿ ಯಾವ ಅಂಶವು ಅವಶ್ಯಕವಾಗಿದೆ? ಯಾವುದು ಅಂದ್ರ ರಂಧ್ರದ ಗಾತ್ರ. ಸೋಸುವಿಕೆಗೆ ರಂಧ್ರದ ಗಾತ್ರ ಅವಶ್ಯಕವಾಗಿದೆ. ನೆಕ್ಸ್ಟ್, ಸರಿ ತಪ್ಪು ಹೇಳಿ ಅಂತ ಹೇಳ್ಯಾರ ನೋಡ್ರಿ. ಈ ಕೆಳಗಿನ ಹೇಳಿಕೆಗಳು ಸರಿಯೇ ಅಥವಾ ತಪ್ಪೇ ಎಂದು ಕಾರಣಗಳೊಂದಿಗೆ ತಿಳಿಸಿ, ಅಲ್ಲದೆ ತಪ್ಪು ಹೇಳಿಕೆಗಳನ್ನ ಸರಿಪಡಿಸಿ. ಉಪ್ಪಿನ ದ್ರಾವಣವನ್ನ ಸೂರ್ಯನ ಬಿಸಿಲಿನಲ್ಲಿರಿಸುವ ಮೂಲಕ ಉಪ್ಪನ್ನ ಬೇರ್ಪಡಿಸಬಹುದು, ಸರಿ ಇದು. ನೆಕ್ಸ್ಟ್, ಕೈಯಿಂದ ಆರಿಸುವಿಕೆಯನ್ನ ಒಂದು ಘಟಕದ ಪ್ರಮಾಣ ಕಡಿಮೆ ಇದ್ದಾಗ ಮಾತ್ರ ಬಳಸಬೇಕು, ಇಲ್ಲ. ಕೈಯಿಂದ ಆರಿಸುವಿಕೆಯನ್ನ ಒಂದು ಘಟಕದ ಪ್ರಮಾಣ ಕಡಿಮೆ ಇದ್ದಾಗ ಮಾತ್ರ ಅಂತ ಹೇಳ್ಯಾರ, ಆ ತರ ಏನಲ್ಲ. ಕೈಯಿಂದ ಆರಿಸುವಿಕೆಯನ್ನ ಹೇಗಾದ್ರೂ ಬಳಸಬಹುದು. ಅವಲಕ್ಕಿ ಮತ್ತು ಅಕ್ಕಿ ಕಾಳುಗಳ ಮಿಶ್ರಣವನ್ನ ಬಡಿಯುವಿಕೆಯ ಮೂಲಕ ಬೇರ್ಪಡಿಸಬಹುದು ಅಂತ ಹೇಳ್ಯಾರ. ಅದು ಏನಂದ್ರ ತಪ್ಪು ಇದು, ಯಾಕಂದ್ರ ಕೈಗಳಿಂದ ಆರಿಸುವ ಮೂಲಕ ಬೇರ್ಪಡಿಸಬಹುದು. ನೆಕ್ಸ್ಟ್, ಸಾಸಿವೆ ಎಣ್ಣೆ ಮತ್ತು ನಿಂಬೆ ರಸದ ಮಿಶ್ರಣವನ್ನ ಬಸಿಯುವಿಕೆಯ ಮೂಲಕ ಬೇರ್ಪಡಿಸಬಹುದು, ಇದು ಸರಿ. ಅಕ್ಕಿ ಹಿಟ್ಟು ಮತ್ತು ನೀರಿನ ಮಿಶ್ರಣವನ್ನ ಬೇರ್ಪಡಿಸಲು ಜರಡಿ ಹಿಡಿಯುವಿಕೆಯನ್ನ ಬಳಸಲಾಗುತ್ತದೆ. ಅಕ್ಕಿ ಹಿಟ್ಟು ಮತ್ತು ನೀರಿನ ಮಿಶ್ರಣವನ್ನ, ಅಕ್ಕಿ ಹಿಟ್ಟು ಮತ್ತು ನೀರಿನ ಮಿಶ್ರಣವನ್ನ ಜರಡಿ ಹಿಡುವಿಕೆ ಬೇರ್ಪಡಿಸಲು ಜರಡಿ ಹಿಡುವಿಕೆಯನ್ನ ಬಳಸಲಾಗುತ್ತದೆ. ಅಕ್ಕಿ ಹಿಟ್ಟು ನೀರಿನ ಮಿಶ್ರಣ, ನೀರಿನೊಳಗಿದು ಮಿಶ್ರಣ ಆಗಿತ್ತು ಅಂದ್ರ ಅಕ್ಕಿ ಹಿಟ್ಟನ್ನ ಮತ್ತ ಕಾಳುಗಳನ್ನ ಜರಡಿ ಹಿಡಿಯೋದ್ರೊಳಗ್ ಬಳಸ್ತಾರ. ಇದು ಕ್ವಶನ್ ಸ್ವಲ್ಪ ಯಾಕ ಇದೈತಿ. ಅಕ್ಕಿ ಹಿಟ್ಟು ಅಂತ ಬಂದಾಗ ಜರಡಿ ಹಿಡುವಿಕೆ ಇದು ಟ್ರೂ. ನೀರಿನ ಮಿಶ್ರಣ ಅಂತಂದಾಗ ಸೋಸುವಿಕೆ ಅಂತ ಬರುತ್ತ. ಸೋಸುವಿಕೆ ನೀರಿನ ಮಿಶ್ರಣ ಇತ್ತು ಅಂದ್ರ. ನೆಕ್ಸ್ಟ್ ನೋಡ್ರಿ, ಕಂಬಸಾಲು ಒಂದರಲ್ಲಿನ ಮಿಶ್ರಣವನ್ನ ಕಂಬಸಾಲು ಎರಡರಲ್ಲಿ ಅವುಗಳ ಬೇರ್ಪಡಿಸುವಿಕೆ ವಿಧಾನದೊಂದಿಗೆ ಹೊಂದಿಸಿ ಅಂತ ಹೇಳ್ಯಾರ. ಕಂಬಸಾಲು 1, ಕಂಬಸಾಲು 2 ಕೊಟ್ರ. ಕರಿ ಉದ್ದಿನ ಜೊತೆ ಬೆರೆತ ಕಡಲೆ ಹಿಟ್ಟನ್ನ ಜರಡಿ ಹಿಡುವಿಕೆ ಮೂಲಕ ಬೇರ್ಪಡಿಸಬಹುದು. ನೆಕ್ಸ್ಟ್, ನೀರಿನೊಂದಿಗೆ ಬೆರೆತ ಸೀಮೆ ಸುಣ್ಣದ ಪುಡಿಯನ್ನ ಸೋಸುವಿಕೆಯ ಮೂಲಕ ಬೇರ್ಪಡಿಸಬಹುದು. ಆಲೂಗಡ್ಡೆಯೊಂದಿಗೆ ಬೆರೆತ ಮುಸುಕಿನ ಜೋಳವನ್ನ ಕೈಯಿಂದ ಆರಿಸುವಿಕೆಯಿಂದ ಬೇರ್ಪಡಿಸಬಹುದು. ನೆಕ್ಸ್ಟ್, ಮರದ ಹೊಟ್ಟಿನೊಂದಿಗೆ ಬೆರೆತ ಕಬ್ಬಿಣದ ಪುಡಿಯನ್ನ ಕಾಂತೀಯ ಬೇರ್ಪಡಿಸುವಿಕೆಯಿಂದ ಬೇರ್ಪಡಿಸಲಾಗುತ್ತದೆ. ಅದಕ್ಕೆ ಹಾಕಿದ್ ನೋಡ್ರಿ. ನೀರಿನೊಂದಿಗೆ ಬೆರೆತ ಎಣ್ಣೆಯನ್ನ ಬಸಿಯುವಿಕೆಯ ಮೂಲಕ ಬೇರ್ಪಡಿಸಲಾಗುತ್ತದೆ. ನೆಕ್ಸ್ಟ್ ಆರನೇ ಕ್ವಶನ್, ಯಾವ ಸಂದರ್ಭಗಳಲ್ಲಿ ನೀವು ದ್ರವಗಳಿಂದ ಘನಗಳನ್ನ ಬೇರ್ಪಡಿಸಲು ಸೋಸುವಿಕೆಯ ಬದಲು ಬಸಿಯುವಿಕೆಯನ್ನ ಬಳಸುತ್ತೀರಿ? ಯಾವುದು ಸಂದರ್ಭದಲ್ಲಿ? ಅನ್ನ ಮಾಡುವಾಗ, ರಾಗಿ ತೊಳೆಯುವಾಗ ನಾವು ಸೋಸುವಿಕೆಯ ಬದಲು ಬಸಿಯುವಿಕೆಯನ್ನ ಬಳಸುತ್ತೇವೆ. ನೆಕ್ಸ್ಟ್, ನಾಸಿಕದಲ್ಲಿನ ರೋಮಗಳನ್ನ ಯಾವುದಾದರೂ ಬೇರ್ಪಡಿಸುವ ಪ್ರಕ್ರಿಯೆಗೆ ನೀವು ಸಂಬಂಧಿಸಬಹುದೇ? ಸಂಬಂಧಿಸಬಹುದು. ಯಾವುದು ಅಂದ್ರೆ ಸೋಸುವಿಕೆ. ಶುದ್ಧ ಗಾಳಿಯನ್ನ ನಾಸಿಕದಲ್ಲಿನ ರೋಮಗಳು, ನಾಸಿಕ ಅಂದ್ರ ಮೂಗು, ಜಸ್ಟ್ ಇದು ಮೂಗು, ನಾಸಿಕ ಅಂದ್ರ ಮೂಗು, ಮೂಗಿನಲ್ಲಿನ ರೋಮಗಳನ್ನ ಯಾವುದಾದ್ರೂ ಬೇರ್ಪಡಿಸುವ ಪ್ರಕ್ರಿಯೆಗೆ ನೀವು ಸಂಬಂಧಿಸಬಹುದೇ ಅಂತ ಹೇಳಾರ. ಯಾವುದು ಅಂತಂದ್ರ ಸೋಸುವಿಕೆ. ಶುದ್ಧ ಗಾಳಿಯನ್ನ ಆ ರಂಧ್ರಗಳು ಶುದ್ಧೀಕರಿಸಿ ನಮ್ಗೆ ಒಳ ಬಿಡುತ್ತವೆ, ಧೂಳಿನ ಕಣಗಳಿಂದ ಮುಕ್ತ ಮಾಡಿ ಒಳ ಬಿಡುತ್ತವೆ.
ಎಂಟನೇ ನೋಡ್ರಿ, ಕೋವಿಡ್-19 ಸಾಂಕ್ರಾಮಿಕ ಪಿಡುಗಿನ ಸಮಯದಲ್ಲಿ ನಾವೆಲ್ಲರೂ ಮಾಸ್ಕ್ಗಳನ್ನ ಧರಿಸಿದ್ದೇವೆ. ಸಾಮಾನ್ಯವಾಗಿ ಅವು ಯಾವ ವಸ್ತುವಿನಿಂದ ಮಾಡಲ್ಪಟ್ಟಿವೆ? ಈ ಮಾಸ್ಕ್ಗಳ ಕೆಲಸವೇನು? ನೋಡ್ರಿ, ಅವು ಬಟ್ಟೆಗಳಿಂದ ಮಾಡಲ್ಪಟ್ಟಿವೆ. ಅದರ ಕೆಲಸ ಏನು ಅಂದ್ರೆ ಸೂಕ್ಷ್ಮಾಣು ಜೀವಿಗಳಿಂದ ರಕ್ಷಣೆ, ಫಿಲ್ಟರ್ ಮಾಡಿ ಏರನ್ನ ಒಳಬಿಡುತ್ತವೆ ಅವು. ನೆಕ್ಸ್ಟ್, ಆಲೂಗಡ್ಡೆ, ಉಪ್ಪು ಮತ್ತು ಮರದ ಹೊಟ್ಟನ್ನ ಬಳಸಿಕೊಂಡು ಮಿಶ್ರಣವನ್ನ ನಿಮಗೆ ನೀಡಲಾಗಿದೆ. ಈ ಮಿಶ್ರಣದಿಂದ ಪ್ರತಿಯೊಂದು ಘಟಕವನ್ನ ಬೇರ್ಪಡಿಸಲು ಅಳವಡಿಸುವ ಹಂತಗಳ ರೂಪರೇಷೆಯನ್ನ ಸಿದ್ಧಪಡಿಸಿ ಅಂತ ಹೇಳ್ಯಾರ. ನೋಡ್ರಿ, ಆಲೂಗಡ್ಡೆ, ಉಪ್ಪು, ಮರದ ಹೊಟ್ಟು. ಆಲೂಗಡ್ಡೆಯನ್ನ ಕೈಗಳಿಂದ ಆರಿಸುವಿಕೆ ಅಂತ ಮಾಡ್ತೀರಿ, ಮರದ ಹೊಟ್ಟು ಮತ್ತು ಉಪ್ಪನ್ನ ತೂರುವಿಕೆಯಿಂದ ಬೇರ್ಪಡಿಸ್ತೀರಿ. ನೆಕ್ಸ್ಟ್, ಇನ್ನು ಏನಾರ ಧೂಳಿನ ಕಣಗಳಿತ್ತಂದ್ರ ಕರಗಿಸುವಿಕೆ ವಿಧಾನದಿಂದ ಉಪ್ಪನ್ನ ನೀರಲ್ಲಿ ಕರಗಿಸ್ತೀರಿ. ಆ ನಂತರ ನೀರನ್ನ ಸೋಸ್ತೀರಿ, ಆವೀಕರಣ ಮಾಡ್ತೀರಿ, ಅವಾಗ ಶುದ್ಧವಾದ ಉಪ್ಪನ್ನ ಪಡಿತೀರಿ. ನೆಕ್ಸ್ಟ್ ಇಲ್ಲೊಂದು 10ನೇ ಕ್ವಶನ್ ನೋಡ್ರಿ, ಬುದ್ಧಿವಂತೆ ಶೀಲಾ ಎಂಬ ಶೀರ್ಷಿಕೆಯ ಈ ಕೆಳಗಿನ ಕಥೆಯನ್ನ ಓದಿ ಮತ್ತು ಅತ್ಯಂತ ಸೂಕ್ತವಾದ ಆಯ್ಕೆಗಳನ್ನ ಗುರುತು ಮಾಡಿ ಈ ವಾಕ್ಯ ವೃಂದಕ್ಕೆ ನಿಮ್ಮ ಆಯ್ಕೆಯ ಸೂಕ್ತ ಶೀರ್ಷಿಕೆಯನ್ನ ನೀಡಿ ಅಂತ ಹೇಳ. ನೋಡ್ರಿ, ಏನು, ಲೀಲಾ ತನ್ನ ತಂದೆಯೊಂದಿಗೆ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದಾಗ ಕುಡಿಯುವ ನೀರನ್ನ ಮನೆಯಲ್ಲಿಯೇ ಬಿಟ್ಟು ಬಂದಿರುವುದನ್ನ ನೆನಪಿಸಿಕೊಂಡಳು. ಅವಳ ತಂದೆಗೆ ಬಾಯಾರಿಕೆ ಅಥವಾ ಹಸಿವಾಗುವ ಮೊದಲು ಅವಳು ಸ್ವಲ್ಪ ನೀರು ಅಥವಾ ಧಾನ್ಯಗಳನ್ನ ತರಲು ಹತ್ತಿರದ ಕೊಳಕ್ಕೆ ಹೋದಳು. ನೀರು ತರಲು. ಅಲ್ಲಿ ನೋಡ್ರಿ, ಬುದ್ಧಿವಂತೆ ಶೀಲಾ ಹತ್ತಿರದ ಕೊಳಕ್ಕೆ ಹೋದಳು. ಕೊಳಕ್ಕೆ ಹೋದ್ಲು ಅಂತಂದ್ರ ಬಾಯಾರಿಕೆ ಆಗೈತಿ ಅಂತ. ನೀರು ತರಲು ಕೊಳಕ್ಕೆ ಹೋದಳು. ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ತುಂಬಿದ ನಂತರ ನೀರು ಕೆಸರುಮಯವಾಗಿದೆ ಮತ್ತು ಕುಡಿಯಲು ಯೋಗ್ಯವಾಗಿಲ್ಲ ಎಂಬುದನ್ನ ಅವಳು ಗಮನಿಸಿದಳು. ನೀರನ್ನ ಶುದ್ಧೀಕರಿಸಲು ಅವಳು ಅದನ್ನ ಸ್ವಲ್ಪ ಸಮಯದವರೆಗೆ ಇಟ್ಟಳು ಮತ್ತು ನಂತರ ಅವಳು ಕಾಗದ ಅಥವಾ ಮಸ್ಲಿನ್ ಬಟ್ಟೆಯ ಚೂರನ್ನ ಬಳಸಿಕೊಂಡು ಕಾಗದ ಮಸ್ಲಿನ್ ಬಟ್ಟೆಯ ಚೂರನ್ನ ಬಳಸಿಕೊಂಡು ಕೆಸರು ನೀರನ್ನ ಸೋಸಿದಳು. ಸೋಸಿದಳು. ನಂತರ ಲೀಲಾ ಮುಚ್ಚಿದ ಪಾತ್ರೆಯಲ್ಲಿ ಸುಮಾರು 10 ನಿಮಿಷಗಳ ಕಾಲ ನೀರನ್ನ ತಣ್ಣಗಾಗಿಸಿದಳು, ಕುದಿಸಿದಳು. ಅಂದ್ರ ಕುದಿಸಿದಳು. ಸರಿ, ಕುದಿಸಿದ ನಂತರ ಅವಳು ಅದನ್ನ ಮತ್ತೆ ಸೋಸಿದಳು. ಮತ್ತೆ ಸೋಸಿದಳು, ಕಡೆದಳು ಅಂತ ಐತಿ, ಅದು ತಪ್ಪು. ಸೋಸಿದಳು ಹಾಗೂ ಕುಡಿಯಲು ಯೋಗ್ಯವಾಗುವಂತೆ ಮಾಡಿದಳು. ತಂದೆಯು ಆಹಾರವನ್ನ ಸೇವಿಸುವಾಗ ಈ ನೀರನ್ನು ಅವರಿಗೆ ನೀಡಿದಳು. ಅವರು ಅವಳನ್ನ ಆಶೀರ್ವದಿಸಿದರು ಮತ್ತು ಅವಳ ಪ್ರಯತ್ನಗಳನ್ನ ಶ್ಲಾಘಿಸಿದರು. ಇದಕ್ಕ ಏನ್ ಕೊಡಬಹುದು ಶೀರ್ಷಿಕೆ ಅಂದ್ರೆ ನೀರಿನ ಶುದ್ಧೀಕರಣ, ನೀರಿನ ಶುದ್ಧೀಕರಣ ಅಂತ ಶೀರ್ಷಿಕೆಯನ್ನ ಕೊಡಬಹುದು. ಇದಿಷ್ಟು ಈ ವಿಡಿಯೋದಲ್ಲಿ ಪ್ರಶ್ನೆ ಉತ್ತರಗಳನ್ನು ನೋಡಿದ್ವಿ, ಪಾಠದ ವಿವರಣೆಯನ್ನು ನೋಡಿದ್ವಿ. ತುಂಬಾ ಚೆನ್ನಾಗಿದೆ. ಏನಾದ್ರೂ ಡೌಟ್ ಇತ್ತಂದ್ರ ಕಮೆಂಟ್ ಮಾಡಿ, ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಅನ್ನು ಒತ್ತಿ. ಧನ್ಯವಾದಗಳು.